ಓಂ ಶಾಂತಿ. ಇಲ್ಲಿ ತಾವೆಲ್ಲ ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಲಿಂಗವನ್ನು ನೋಡ್ತಾ ಇದ್ದೀರಾ, ನಿರಾಕಾರಿ ಆಕಾರವನ್ನು ನೋಡ್ತಾ ಇದ್ದೀರಾ. ಶಿವನ ದೇವಸ್ಥಾನಕ್ಕೆ ಎಲ್ಲೇ ಹೋದ್ರೂ ನಾವು ಗರ್ಭಗುಡಿಯಲ್ಲಿ ಈ ಲಿಂಗಾಕಾರವನ್ನು ನೋಡ್ತೀವಿ. ಇವರಿಗೆ ಶಿವ ಅಂತ ಕರಿತೀವಿ ನಾವೆಲ್ಲ. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥವ್ರು ಇವ್ರಿಗೆ ಏನಂತ ಹೇಳಾಗತ್ತೆ ಅಂದರೆ ಶಂಕರ ಅಂತ ಹೇಳಾಗತ್ತೆ. ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಶಂಕರ ಈಶ್ವರನನ್ನು ಕುರಿತು, ಪರಮೇಶ್ವರನನ್ನು ಕುರಿತು, ಶಿವನನ್ನು ಕುರಿತು ತಪಸ್ಸನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಭಗವಂತನಿಗೆ ನಾವೇನು ಹೇಳ್ತೀವಿ ಅಂತಂದರೆ ಶರೀರ ಇಲ್ಲ, ಹುಟ್ಟು ಸಾವುಗಳಿಲ್ಲ, ಗುರು ಗೋಸಾಯಿಗಳಿಲ್ಲ, ತಂದೆ ತಾಯಿಗಳಿಲ್ಲ ಅಂತ ಹೇಳ್ತೀವಿ. ಅದಕ್ಕಾಗಿ ಭಗವಂತನನ್ನು ನಿರಾಕಾರಿ ಸ್ವರೂಪದಲ್ಲಿ ಲಿಂಗದ ರೂಪದಲ್ಲಿ ನಮಗೆಲ್ಲ ತೋರಿಸಿದ್ದಾರೆ. ಆದರೆ ಇಲ್ಲಿ ಎದುರುಗಡೆ ಇರ್ತಕ್ಕಂಥವ್ರು ಏನಿದಾರಲ್ಲ, ಇವರಿಗೆ ನಾವು ಶಂಕರ ಅಂತ ಕರಿತೀವಿ. ಅದಕ್ಕಾಗಿ ಶಂಕರ ದೇವತಾಯ ನಮಃ, ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ ಅಂತ ಈ ಮೂರು ಜನ ಏನಂತಂದರೆ ದೇವತೆಗಳು. ಇವರಿಗೆಲ್ಲ ಶರೀರ ಇದೆ. ಶರೀರ ಇರ್ತಕ್ಕಂಥವ್ರಿಗೆ ಪರಮಾತ್ಮ ಭಗವಂತ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವರಿಗೆ ಶರೀರ ಇರೋದ್ರಿಂದ ಇವರು ಪರಮಾತ್ಮನನ್ನು ಕುರಿತು, ಭಗವಂತನ ಕುರಿತು ತಪಸ್ಸು ಮಾಡ್ತಾರೆ. ಯಾತಕ್ಕೋಸ್ಕರ ತಪಸ್ಸು ಮಾಡ್ತಾ ಇದ್ದಾರೆ ಅಂತಂದರೆ, ಈ ಹಣೆಯ ಮಧ್ಯದಲ್ಲಿ ಒಂದು ಕಣ್ಣಿದೆ. ಆ ಕಣ್ಣು ಅಂತಂದರೆ ಆತ್ಮ ಅಂತ. ಆ ಆತ್ಮವನ್ನು ಶುದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂದರೆ ಭಗವಂತನನ್ನು, ಪರಮಾತ್ಮನನ್ನು ಅವ್ರು ನೆನಪು ಮಾಡ್ತಾ ಇದ್ದಾರೆ. ಆಮೇಲೆ ಜಡೆಯಲ್ಲಿ ಗಂಗೆಯನ್ನು ತೋರಿಸಿದ್ದಾರೆ. ವಾಸ್ತವಿಕವಾಗಿ ಇದು ನೀರಿನ ಗಂಗೆ ಅಲ್ಲ, ಜ್ಞಾನ ಗಂಗೆ. ಪರಮಾತ್ಮ ಕೊಟ್ಟಿರ್ತಕ್ಕಂಥ ಜ್ಞಾನವನ್ನು ಚಿಂತನೆ ಮಾಡುವಂಥ ಸಂಕೇತ. ಯಾವಾಗ ಒಳ್ಳೆಯದನ್ನು ನಾವು ಚಿಂತನೆ ಮಾಡ್ತೀವಿ ಆಗ ಆತ್ಮ ಶುದ್ಧವಾಗುತ್ತೆ ಅಂತಕ್ಕಂಥ ವಿಚಾರ. ಇನ್ನು ಅರ್ಧಚಂದ್ರನನ್ನು ತೋರಿಸಿದ್ದಾರೆ ಏನಂತಂದರೆ ಪರಿಪೂರ್ಣ ಆಗಲಿಕ್ಕೆ, ಅಪೂರ್ಣ ಅಂತ ಪರಿಪೂರ್ಣ ಆಗಲಿಕ್ಕೋಸ್ಕರ ಇವರು ಪರಮಾತ್ಮನನ್ನು ನೆನಪು ಮಾಡ್ತಾ ಇದ್ದಾರೆ. ಕೊರಳಲ್ಲಿ ಹಾವು ಯಾಕೆ ತೋರಿಸಿದ್ದಾರೆ ಅಂತಂದರೆ ವಿಕಾರಗಳೆಂಬ ಹಾವನ್ನು ಗೆಲ್ಲಿಕ್ಕೋಸ್ಕರ ಇವರು ಪರಮಾತ್ಮನನ್ನು ನೆನಪು ಮಾಡ್ತಾ ಇದ್ದಾರೆ. ನೀಲವರ್ಣ ಯಾಕೆ ತೋರಿಸಿದ್ದಾರೆ ಅಂತಂದರೆ ಆತ್ಮ ಕಪ್ಪಾಗಿದೆ, ಮಲಿನ ಆಗಿದೆ, ಮೈಲಿಗೆ ಆಗಿದೆ, ಅದನ್ನು ಶುದ್ಧ ಮಾಡ್ಕೊಳ್ಳೋಕ್ಕೋಸ್ಕರ ಅವರು ಪರಮಾತ್ಮನನ್ನು ನೆನಪು ಮಾಡ್ತಾ ಇದ್ದಾರೆ. ಅದಕ್ಕೆ ನೀಲವರ್ಣ ತೋರಿಸ್ತಾ ಇದ್ದಾರೆ. ತಪಸ್ಸು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ವಾತಾವರಣ ಎಲ್ಲವೂ ಪರಿಶುದ್ಧವಾಗುತ್ತೆ. ಅದಕ್ಕಾಗೇನು ಸುಂದರವಾಗಿರ್ತಕ್ಕಂಥ ವಾತಾವರಣ ತೋರಿಸಿದ್ದಾರೆ. ಹಾಗಾಗಿ ಇಲ್ಲಿ ಶಿವ ಮತ್ತು ಶಂಕರ ಅಂತಕ್ಕಂಥದ್ದು ವ್ಯತ್ಯಾಸ ಇದೆ. ಇವರಿಬ್ಬರು ಒಂದೇ ಅಲ್ಲ, ಬೇರೆ ಬೇರೆ ಆಗಿದ್ದಾರೆ. ಹಾಗಾಗಿ ಶಿವನಿಗೆ ಒಂದು ನಾವು ಹಬ್ಬವನ್ನು ಮಾಡ್ತೀವಿ, ಶಿವರಾತ್ರಿ ಅಂತ ಹೇಳ್ತೀವಿ, ಮಹಾಶಿವರಾತ್ರಿ ಅಂತ ಹೇಳ್ತೀವಿ. ಈಗ ಶಿವ ಅಂತಂದರೆ ಅವರು ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ ಆಗಿದ್ದಾರೆ, ನಮ್ಮೆಲ್ಲರಿಗೂ ತಂದೆ ಆಗಿದ್ದಾರೆ. ಅಂಥ ಸರ್ವಶ್ರೇಷ್ಠನಾಗಿರ್ತಕ್ಕಂಥ ತಂದೆಗೆ ನಾವು ಇವತ್ತು ವಿಶೇಷವಾಗಿ ಏನು ಮಾಡ್ತೀವಿ ಅಂದರೆ ಮಹಾಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಶಿವ ಅವರು ನಮ್ಮೆಲ್ಲರ ತಂದೆ. ಅದು ರಾತ್ರಿ ಅಂದರೆ ಯಾವುದು? ರಾತ್ರಿ ಯಾವುದಂತಂದ್ರೆ ಸ್ಥೂಲವಾಗಿರ್ತಕ್ಕಂಥ ರಾತ್ರಿ ಅಲ್ಲ, ಹಗಲು ರಾತ್ರಿ ಆಗುತ್ತಲ್ಲ ಸ್ಥೂಲವಾಗಿ, ಆ ರಾತ್ರಿ ಅಲ್ಲ, 12 ಗಂಟೆ ರಾತ್ರಿ ಅಲ್ಲ. ರಾತ್ರಿ ಯಾವುದಂತಂದರೆ ನಮ್ಮ ಒಳಗಡೆ ಯಾವುದು ಆತ್ಮದ ಒಳಗಡೆ ಅಜ್ಞಾನವೆಂಬ ಕತ್ತಲೆ ಇದೆ. ಅದಕ್ಕೆ ನೋಡಿ, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಇವಕ್ಕೆಲ್ಲ ಏನಂತ ಹೇಳ್ತಾರೆ ಅಂದರೆ ಅಜ್ಞಾನವೆಂಬ ಕತ್ತಲೆ ಅಂತ ಹೇಳ್ತಾರೆ. ಈ ಕಲಿಯುಗದ ಅಜ್ಞಾನವೆಂಬ ಕತ್ತಲೆಯಲ್ಲಿ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ ಬಂದು ನಮಗೆ ಜ್ಞಾನದ ಬೆಳಕನ್ನು ಕೊಟ್ಟು ನಮ್ಮಲ್ಲಿರ್ತಕ್ಕಂಥ ವಿಕಾರಿ ಗುಣಗಳನ್ನು ಹೊಡೆದೋಡಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವೇನು ಹೇಳ್ತೀವಿ ಅಂತಂದರೆ ಶಿವರಾತ್ರಿ ಅಂತ ಕರಿತೀವಿ. ಶಿವರಾತ್ರಿ ದಿನ ವಿಶೇಷವಾಗಿ ಎರಡು ವ್ರತ ಮಾಡ್ತೀವಿ. ಮೊದಲನೇದು ಯಾವುದಂತಂದರೆ ಉಪವಾಸ. ಉಪವಾಸ ಅಂದ್ರೆ ನಾವೇನು ತಿಳ್ಕೊಂಡಿದ್ದೀವಿ ಅಂತಂದರೆ ಕೆಲವರು ನಿರಹಾರ, ಏನು ತಿನ್ನಲ್ಲ ಕೆಲವರೆಲ್ಲ. ಇನ್ನು ಕೆಲವರು ಏನಂದರೆ ತಡ್ಕೊಳ್ಳುವಂಥ ಶಕ್ತಿ ಯಾರಿಗಿಲ್ಲಲ್ಲ, ಅವರು ಫಲಹಾರ. ಹಾಗಾದರೆ ಭಗವಂತ ಹೇಳ್ತಾ ಇದ್ದಾರೆ, ಉಪವಾಸ ಅಂತಂದ್ರೆ ನಿರಹಾರನೂ ಅಲ್ಲ, ಫಲಹಾರನೂ ಅಲ್ಲ. ಉಪ ಅಂತಂದರೆ ಹತ್ತಿರ, ವಾಸ ಅಂದರೆ ಇರೋದು ಅಂತ, ಹತ್ತಿರ ಇರು, ಸಮೀಪದಲ್ಲಿ ಇರುವಂತಕ್ಕಂಥ ಮಾತನ್ನು ಹೇಳಲಾಗತ್ತೆ. ಈಗ ಉದಾಹರಣೆಗೆ ಈಗ ಉಪಾಧ್ಯಾಯ ಅಂತ ಹೇಳ್ತಾರೆ. ಉಪಾಧ್ಯಾಯ ಅಂತಂದರೆ ಅಧ್ಯಯನದ ಹತ್ರ ಯಾರು ಇರ್ತಾರೆ ಅವನಿಗೆ ಉಪಾಧ್ಯಾಯ ಅಂತ ಕರೀತಾರೆ. ಉಪರಾಷ್ಟ್ರಪತಿ ಅಂತ ಹೇಳ್ತಾರೆ, ರಾಷ್ಟ್ರಪತಿ ಹತ್ರ ಯಾರು ಇರ್ತಾರೆ ಅವನಿಗೆ ಉಪರಾಷ್ಟ್ರಪತಿ ಅಂತ ಕರೀತಾರೆ. ಉಪಾಧ್ಯಕ್ಷ ಅಂತ ಹೇಳ್ತಾರೆ, ಅಧ್ಯಕ್ಷನ ಬಳಿ ಯಾರು ಇರ್ತಾರೆ ಅವನಿಗೆ ಉಪಾಧ್ಯಕ್ಷ ಅಂತ ಕರೀತಾರೆ. ಹಾಗೆಯೇ ಪರಮಾತ್ಮನನ್ನು ಮನಸ್ಸಿನಿಂದ ನಾವು ಯಾವಾಗ ನೆನಪು ಮಾಡ್ತೀವಿ ಅವನ ಹತ್ರ ಇರ್ತೀವಿ, ಅದಕ್ಕೇನು ಹೇಳ್ತಾರೆ, ಉಪವಾಸ ಅಂತ ಕರೀತಾರೆ. ಎರಡನೇದು ಜಾಗರಣೆ ಅಂತಂದ್ರೆ ನಾವೇನು ತಿಳ್ಕೊಂಡಿದ್ದೀವಿ ಅಂತಂದರೆ ನಿದ್ದೆಗೆಡೋದು ಅಂತ. ಸ್ಥೂಲವಾಗಿರ್ತಕ್ಕಂಥ ನಿದ್ದೆಗೆಡೋದು. ಅದ್ರ ಕನ್ನಡದಲ್ಲಿ ಒಂದು ಗಾದೆ ಇದೆ, ನಿದ್ದೆಗೆಟ್ಟು ಬುದ್ಧಿಗೆಟ್ಟು ಅಂತ. ಯಾರು ನಿದ್ದೆಗೆಡ್ತಾರೆ 2 ದಿನ ನೆಟ್ಟಿಗೆ ಕೆಲಸ ಮಾಡೋಕ್ಕಾಗಲ್ಲ, ಬುದ್ಧಿ ಏರುಪೇರಾಗುತ್ತೆ, ಎಲ್ಲೆಲ್ಲೋ ಮಂಕಾದಂಗೆ ಆಗ್ತಾ ಇರ್ತದೆ. ಅದಕ್ಕಾಗಿ ಜಾಗರಣೆ ಅಂತಂದರೆ ಪರಮಾತ್ಮ ಹೇಳ್ತಕ್ಕಂಥದ್ದು ಜಾಗೃತನಾಗು ನೀನು, ನಿನ್ನ ಒಳಗಡೆ ಒಳಗಳ್ಳರಿದ್ದಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಅಂತಕ್ಕಂಥ ಈ 5 ವಿಕಾರಿ ಗುಣಗಳೇನಿದಾವಲ್ಲ, ಇವುಗಳನ್ನು ಪರಮಾತ್ಮನ ನೆನಪಿನಿಂದ ಹೊಡೆದೋಡಿಸು. ಆಮೇಲೆ ಅವು ಬರದೇ ರೀತಿಯಲ್ಲಿ ನೀನು ಎಚ್ಚರ ವಹಿಸು, ಜಾಗೃತ ವಹಿಸು ಅಂತಕ್ಕಂಥ ಮಾತನ್ನು ಪರಮಾತ್ಮ ಹೇಳ್ತಾ ಇದ್ದಾರೆ. ಹಾಗಾಗಿ ಶಿವರಾತ್ರಿ ಅಂತಂದರೆ ಕೇವಲ ವರ್ಷಕ್ಕೊಂದು ದಿನ ಆಚರಣೆ ಮಾಡ್ತಕ್ಕಂಥದ್ದಲ್ಲ. ಭಗವಂತ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಪ್ರತಿದಿನವೂ ಪರಮಾತ್ಮನನ್ನು ನೆನಪು ಮಾಡಿ ನಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ತಕ್ಕಂಥದ್ದು, ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಸಂದೇಶವನ್ನು ಪರಮಾತ್ಮ ನಮಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಓಂ ಶಾಂತಿ.